ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತುಮಕೂರು ಹಾಗೂ ಶ್ರೀ ಕಲ್ಪವೃಕ್ಷ ಯುವನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಕೆಎಸ್ಇಎಫ್ ಶಿಕ್ಷಣ ಮಹಾವಿದ್ಯಾಲಯ ತುಮಕೂರು ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ಇಂದು ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರ 140ನೇ ಜನ್ಮ ದಿನೋತ್ಸವವನ್ನು ಆಚರಿಸುತ್ತಿರುವಂಥದ್ದು ಎಲ್ಲರಿಗೂ ಸಹ ಒಂದು ಸಂತೋಷದ ವಿಷಯವಾಗಿದೆ. ಹಾಗೆ ಈ ಒಂದು ಸಮಾರಂಭದ ವೇದಿಕೆಯನ್ನ ಅಲಂಕರಿಸಿರುವಂತಹ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನ ಸಹೋದ್ಯೋಗಿ ಮಿತ್ರರು ಹಾಗೂ ನನ್ನ ನೆಚ್ಚಿನ ನಲ್ಮೆಯ ಪ್ರಶಿಕ್ಷಣಾರ್ಥಿ ಮಿತ್ರರೇ, ಬಹುಶಃ ನಾವು ನಮ್ಮ ಭಾರತದ ಇತಿಹಾಸದಲ್ಲಿ ಸಾಕಷ್ಟು ರೀತಿಯಾದಂತಹ ಚರಿತ್ರೆಗಳನ್ನ ಅವಲೋಕನ ಮಾಡ್ತಾ ಹೋಗ್ತೀವಿ. ಅಂತಹ ಚರಿತ್ರೆಗಳಲ್ಲಿ ಇತಿಹಾಸದ ಪುಟಗಳಲ್ಲೇ ನಾವು ಬರೆದಿರುವಂತಹ ಒಂದು ಕಾಲಘಟ್ಟ ಯಾವುದು ಎಂದಾಗ ಅದನ್ನೇ ನಾವು ಮೈಸೂರು ಒಡೆಯರ್ ಅಂತಾನೆ ಹೇಳ್ತಾ ಹೋಗ್ಬೋದು. ಏಕೆಂದ್ರೆ ಇಂದು ನಾವು ಸಾಕಷ್ಟು ರಾಜವಂಶಗಳು ಆಳ್ವಿಕೆ ಮಾಡಿದವೆ, ಅನೇಕ ರೀತಿಯಾದಂತಹ ನಾಗರಿಕತೆಗಳು ಆಳ್ವಿಕೆ ನಡೆಸಿ ಹೋಗಿರುವಂತದ್ದನ್ನು ನಾವು ತೆಗೆದುಕೊಳ್ತಾ ಹೋಗ್ಬೋದು. ಅನೇಕ ಸುಧಾರಕರುಗಳು ನಮ್ಮ ಇತಿಹಾಸಕ್ಕೆ ಅವರದೇ ಆದಂತಹ ಅವಿಶ್ರಾಂತವಾದಂತಹ ಕೊಡುಗೆಗಳನ್ನ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು 1399ರಿಂದ 1947ರವರೆಗೆ ಒಟ್ಟಾರೆಯಾಗಿ 548 ವರ್ಷಗಳ ಕಾಲ ಸುದೀರ್ಘವಾಗಿ ಮೈಸೂರು ಸಂಸ್ಥಾನದ ಒಂದು ಆಧಿಪತ್ಯವನ್ನ ಸ್ಥಾಪಿಸಿ ಅಲ್ಲಿ ಒಡೆಯರುಗಳು ಆಳ್ವಿಕೆಯನ್ನು ನಡೆಸಿದ್ರು ಅಂತಾನೆ ಹೇಳ್ತಾ ಹೋಗ್ತೀವಿ. ಬಹುಶಃ ಆ ಒಂದು ಕಾಲಘಟ್ಟವನ್ನು ನಾವು ಅವಲೋಕನ ಮಾಡಿದಂತ ಸಂದರ್ಭದಲ್ಲಿ, ಏಕೆಂದ್ರೆ ಈಗ 1300ರ ಆಸುಪಾಸನ್ನ ನಾವು ಅವಲೋಕನ ಮಾಡಿದಾಗ ಆ ಒಂದು ಸಂದರ್ಭ ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವದಲ್ಲಿತ್ತು. ಬಹುಶಃ ಆ ವಿಜಯನಗರ ಸಾಮ್ರಾಜ್ಯದ ಅಸ್ತಿತ್ವದಲ್ಲಿದ್ದರಿಂದ ಅಲ್ಲಿನ ಒಡೆಯರುಗಳು ಅವರುಗಳ ಸಾಮಂತರಾಗಿ ಆಳ್ವಿಕೆಯನ್ನ ನಡೆಸಬೇಕಾಗಿತ್ತು. ಕಾಲಾನುಕ್ರಮೇಣ ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರದ ಅವಧಿಯಲ್ಲಿ ಇಡೀ ಮೈಸೂರು ಸಂಸ್ಥಾನಕ್ಕೆ ತನ್ನದೇ ಆದಂತಹ ಅಧಿಕಾರವನ್ನ ತೆಗೆದುಕೊಳ್ಳಲಾಯಿತು. ನಾವು ಏಕೆಂದ್ರೆ ಇತಿಹಾಸದಲ್ಲಿ ನಾವು ಓದ್ತಾ ಹೋಗ್ತೀವಿ, ಒಂದು ಕಡೆ ಒಟ್ಟಾರೆಯಾಗಿ ಮೈಸೂರು ಸಂಸ್ಥಾನದಲ್ಲಿ ಸುಮಾರು 33 ರಾಜ ಒಡೆಯರ್ಗಳು ಆಳ್ವಿಕೆಯನ್ನು ನಡೆಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ನೆನಪಿಸಿಕೊಳ್ಳಬೇಕಾಗಿರುವಂತದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಾನೆ ಹೇಳ್ತಾ ಹೋಗ್ಬೋದು. ಯಾಕೆಂದ್ರೆ ಅವರು ಮಾಡಿರುವಂತಹ ಸಾಧನೆಗಳು ಒಂದಲ್ಲ ಎರಡಲ್ಲ, ಸಾವಿರಾರು ಸಾಧನೆಗಳನ್ನ ಮಾಡಿ ಇಂದು ನಮ್ಮ ಬದುಕಿನ ಜೀವನಕ್ಕೆ ಅವಶ್ಯಕವಾಗಿರುವಂತಹ ಎಲ್ಲ ರೀತಿಯಾದಂತಹ ಒಂದು ಕಾಂಟ್ರಿಬ್ಯೂಷನ್ಸ್, ಕೊಡುಗೆಗಳನ್ನು ನೀಡಿದ್ದಾರೆ ಅಂದಾಗ ಖಂಡಿತವಾಗ್ಲೂ ಅವರು ನೀಡಿರುವಂತಹ ಕೊಡುಗೆಗಳು ಅವಿಸ್ಮರಣೀಯವಾದಂತಹ ಕೊಡುಗೆಗಳನ್ನ ನೀಡಿರುವಂತದ್ದನ್ನ ನಾವು ತೆಗೆದುಕೊಳ್ತಾ ಹೋಗ್ತೇವೆ. ಅದಕ್ಕೋಸ್ಕರನೇ ಈಗಾಗಲೇ ನನ್ನ ವೇದಿಕೆಯ ಮೇಲಿರುವಂತಹವರುಗಳು ಹೇಳಿದ್ರು, ಮತ್ತೆ ನನ್ನ ನೆಚ್ಚಿನ ಪ್ರಶಿಕ್ಷಣಾರ್ಥಿಗಳು ಹೇಳಿದ್ರು. ಯಾಕೆಂದ್ರೆ ಜೂನ್ 4 1984ರಲ್ಲಿ ಅವರ ಜನನವಾಯಿತು. ಇಂದು ಜೂನ್ 4 2024, ಅಂದ್ರೆ 140 ವರ್ಷ ಆಯ್ತು. ಬಹುಶಃ ಆ 140 ವರ್ಷಗಳಾದ್ರೂ ಸಹ ಇಂದಿಗೂ ಅವರ ಒಂದು ಕೊಡುಗೆಗಳು ಏನಿದೆ ಎನ್ನುವಂಥದ್ದನ್ನ ನಾವು ವಿಷಯದಾಯಕವಾಗಿ ತಿಳಿಸ್ಕೊಡ್ಬೇಕಾಗಿದೆ ಅಂದಾಗ ಅದು ಅದರಲ್ಲೂ ಮುಖ್ಯವಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿರುವಂತವರಿಗೆ ಬೇಕಾಗಿದೆ. ಏಕೆಂದ್ರೆ ಮುಂದೆ ತಾವುಗಳೆಲ್ಲ ಮಾಧ್ಯಮಿಕ ಶಾಲೆಗಳಲ್ಲಿ ಬೋಧನೆ ಮಾಡುವಂತಹ ಶಿಕ್ಷಕರಾಗಿರುವುದರಿಂದ ಅವರ ಒಂದು ಕೊಡುಗೆಗಳೇನು ಎನ್ನುವಂಥದ್ದನ್ನ ಇಂತಹ ಒಂದು ಜಯಂತಿ ಅಥವಾ ಅವರ ಒಂದು ಜನ್ಮ ದಿನಾಚರಣೆಯನ್ನ ಆಚರಿಸುವುದರ ಮುಖಾಂತರ ಅವರದೇ ಆದಂತಹ ಒಂದು ಕೊಡುಗೆಗಳನ್ನ ಇಂದು ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರತಿಯೊಬ್ಬ ಪ್ರಜೆಗೂ, ಪ್ರತಿಯೊಬ್ಬ ಮಕ್ಕಳಿಗೂ ತಲುಪುವಂತಾಗಬೇಕು. ಬಹುಶಃ ಅಂತ ಒಂದು ಕಾರ್ಯವನ್ನ ಇಂದು ಶ್ರೀ ಕಲ್ಪವೃಕ್ಷ ಯುವನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಮ್ಮಿಕೊಂಡಿದೆ ಅಂದಾಗ ಅದು ತುಂಬಾ ಹೆಮ್ಮೆ ಪಡುವಂತ ವಿಷಯ ಅಂತಾನೆ ಹೇಳ್ತಾ ಹೋಗ್ಬೋದು. ಬಹುಶಃ ಇಂದು ಸಾಕಷ್ಟು ರೀತಿಯಾದಂತಹ ಅನೇಕ ಸರ್ಕಾರೇತರ ಸಂಘ ಸಂಸ್ಥೆಗಳಿದೆ, ಸರ್ಕಾರ ಇದೆ, ಆದ್ರೂ ಸಹ ಇದಕ್ಕೆ ಹೆಚ್ಚಿನದಾಗಿ ಮನ್ನಣೆ ಪ್ರಾಶಸ್ತ್ಯವನ್ನ ನೀಡದೇ ಇರುವಂತದ್ದು ಒಂದು ವಿಷಾದನೀಯ ಸಂಗತಿ ಅಂತಾನೆ ಹೇಳ್ತಾ ಹೋಗ್ಬೋದು. ಯಾಕೆಂದ್ರೆ ಇದರ ಬಗ್ಗೆ ಸಾಕಷ್ಟು ರೀತಿಯಾದಂತಹ ಭಿತ್ತಿಪತ್ರಗಳನ್ನ ಮಾಡಬಹುದು, ಸಾಕಷ್ಟು ರೀತಿಯಾಗಿ ಅವೇರ್ನೆಸ್ ಅಂದ್ರೆ ಜಾಗೃತಿ ಕಾರ್ಯಕ್ರಮಗಳನ್ನ ಮೂಡಿಸಬೇಕಾಗಿದೆ. ಆದ್ರೆ ಇಂದಿಗೂ ಸಹ ಎಷ್ಟೋ ಮಕ್ಕಳನ್ನ ಅಥವಾ ಯಾವುದೋ ಒಬ್ಬ ಪ್ರಜೆಯನ್ನ ಕೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದೆಯಾ ಅಂದ್ರೆ ಅವ್ರು ಯಾವ ಒಡೆಯರೋ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಆದ್ರೆ ಅವರು ಮಾಡಿರುವಂತಹ ಸಾಧನೆಗಳು ನೋಡಿ, ಎಷ್ಟೋ ಅಭೂತಪೂರ್ವವಾದಂತಹ ಸಾಧನೆಗಳನ್ನ ನಮ್ಗೆ ನೀಡಿರುವಂತದ್ದನ್ನ ನಾವು ತೆಗೆದುಕೊಳ್ತಾ ಹೋಗ್ತೇವೆ. ಬಹುಶಃ ಅವರು ಬದುಕಿದ್ದು ಕೇವಲ 56 ವರ್ಷ, ಆದ್ರೆ ಅವರು ಮಾಡಿರುವಂತಹ ಸಾಧನೆ 5000 ವರ್ಷಗಳು ಕಳೆದ್ರೂ ಸಹ ಮರೆಯಲಾಗದಂತಹ ಅವಿಸ್ಮರಣೀಯ ಸಾಧನೆಗಳನ್ನ ಇಂದು ನಮ್ಮ ಒಂದು ಸಮಾಜಕ್ಕೆ ನೀಡಿರುವಂತದ್ದು ಒಂದು ಅಭೂತವಾದಂತಹ ಕಾರ್ಯ ಅಂತಾನೆ ಹೇಳ್ತಾ ಹೋಗ್ಬೋದು. ಇನ್ನ ಅವರ ಸಾಧನೆಗಳನ್ನ ನಾವು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂತಹ ಸಾಧನೆಗಳನ್ನ ನೀಡಿರುವಂತದ್ದನ್ನ ನಾವು ತೆಗೆದುಕೊಳ್ತಾ ಹೋಗ್ತೇವೆ. ಏಕೆಂದ್ರೆ ಅವರು ಜನಿಸಿದ ನಂತರದ ಅವಧಿಯಲ್ಲಿ ಆನಂತರ ಅವರ ತಂದೆಯನ್ನ ಕಳೆದುಕೊಳ್ತಾರೆ, 10ನೇ ಚಾಮರಾಜ ಒಡೆಯರವ್ರನ್ನ. ತರುವಾಯ ಅವರು 10 ವರ್ಷದ ಬಾಲಕನಾಗಿದ್ದಾಗ ಅವರಿಗೆ ಪಟ್ಟಾಭಿಷೇಕ ಆಗುವುದಿಲ್ಲ. ಆದುದರಿಂದ ತನ್ನ ತಾಯಿಯಾದಂತಹ ಕೆಂಪರಾಜಮಣ್ಣಿಯವರೇ ಅಧಿಕಾರವನ್ನ ವಹಿಸಿಕೊಂಡು ತನ್ನ ಮಗ 18 ವರ್ಷ ವಯಸ್ಸಾಗುವವರೆಗೂ ಸಂಪೂರ್ಣವಾದಂತಹ ಒಡೆಯರವರ ಅಧಿಪತ್ಯವನ್ನ ಸ್ಥಾಪಿಸಿದಂತಹ ಏಕೈಕ ಮಹಿಳೆ ಅಂದರೆ ಅದನ್ನೇ ನಾವು ಕೆಂಪರಾಜಮಣಿ ಅಂತಾನೆ ಹೇಳ್ತಾ ಹೋಗ್ಬೋದು. ಅಂದ್ರೆ ಎಷ್ಟರ ಒಂದು ಘನತೆ ಗಾಂಭೀರ್ಯವನ್ನ ಎತ್ತಿ ಹಿಡಿಯುವಲ್ಲಿ ಅವರ ಒಂದು ಪಾತ್ರ ಇದ್ದಿತ್ತು ಎಂದಾಗ ಅವರ ತಾಯಿ, ಬಹುಶಃ ಅವರ ತಂದೆ ಮತ್ತು ತಾಯಿಯವರ ಒಂದು ಶೌರ್ಯ ದಿಟ್ಟತನವನ್ನ ತನ್ನದಾಗಿರಿಸಿಕೊಂಡಂತವರೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಯಾಕೆಂದ್ರೆ ಸೊ ಅವರು ಮಾಡಿರುವಂತಹ ಒಂದು ಸಾಧನೆಯನ್ನ ನಾವು ತೆಗೆದುಕೊಂಡಾಗ ಯುವರಾಜ ಅಂತಾನೆ ಕರಿತಾ ಹೋಗ್ತೀವಿ. ಅದಕ್ಕೋಸ್ಕರನೇ ನಾವು ಭಾರತದ ಇತಿಹಾಸದಲ್ಲಿ ಅನೇಕ ಸಾಮ್ರಾಜ್ಯಗಳನ್ನ ಹೇಳ್ತಾ ಹೋಗ್ತೀವಿ. ಗೋಲ್ಡನ್ ಏರಾ, ಗೋಲ್ಡನ್ ಏಜ್ ಅಂತಾನೆ ಹೇಳ್ತಾ ಹೋಗ್ತೀವಿ. ವಿಜಯನಗರ ಸಾಮ್ರಾಜ್ಯ, ಗುಪ್ತ ಸಾಮ್ರಾಜ್ಯ, ಅದನ್ನು ಹೊರತುಪಡಿಸಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮೈಸೂರು ಸಾಮ್ರಾಜ್ಯ ಅಂತಾನೆ ಹೇಳ್ತಾ ಹೋಗ್ತೀವಿ. ಆದುದರಿಂದಲೇ ಸೊ ಮೈಸೂರಿನ ಸುವರ್ಣ ಯುಗ ಎಂಬ ಅಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಕಾಲಘಟ್ಟವನ್ನ ಯಾರು ಮಾಡಿದ್ರು ಎಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಾನೆ ಹೇಳ್ತಾ ಹೋಗ್ಬೋದು. ಬಹುಶಃ ಹಿಂದೆ ಸಾಕಷ್ಟು ಒಡೆಯರ್ಗಳ ಆಳ್ವಿಕೆಯನ್ನ ಮಾಡಿದ್ರೆ, ಆದ್ರೆ ಅವ್ರು ಯಾರು ಅಷ್ಟೊಂದು ಸಾಧನೆಗಳನ್ನ ಮಾಡಲಿಲ್ಲ. ಅದಕ್ಕೆ ಸ್ಫೂರ್ತಿದಾಯಕವಾದಂತಹ ಅಂಶಗಳು ಇವರಲ್ಲಿ ಅಡಕವಾಗಿದ್ದವು ಅಂತಾನೆ ಹೇಳ್ತಾ ಹೋಗ್ತೀವಿ. ಆದ್ರೆ ಇವರು ಬದುಕಿದ್ದು 56 ವರ್ಷ, ಆದ್ರೆ ಇವರು ರಾಜ ಒಡೆಯರಾಗಿ ಆಳ್ವಿಕೆ ಮಾಡಿದ್ದು 39 ವರ್ಷ. ಆ 39 ವರ್ಷಗಳ ಒಂದು ಸಾಧನೆ ಕೀರ್ತಿ ಎಷ್ಟರ ಮಟ್ಟಿಗೆ ಇದೆ ಎಂದಾಗ ಖಂಡಿತವಾಗ್ಲೂ ಇಂದು ಮೈಸೂರು ನಾವು ಒಂದು ಕಲ್ಚರಲ್ ಸಿಟಿ ಅಂತ ಹೇಳ್ತಾ ಹೋಗ್ತೀವಿ, ಸಾಂಸ್ಕೃತಿಕ ನಗರಿ ಅಂತ ಹೇಳ್ತಾ ಹೋಗ್ತೀವಿ. ಆ ಸಾಂಸ್ಕೃತಿಕ ನಗರಿಯಾಗಿ ಹೊರಹೊಮ್ಮಿದ್ದು ತದನಂತರದ ಅವಧಿಯಲ್ಲಿ ಬೆಂಗಳೂರು ಅಂತ ಹೇಳ್ತಾ ಹೋಗ್ತೀವಿ. ಯಾಕೆಂದ್ರೆ ಈ ಬೆಂಗಳೂರು ಮತ್ತು ಮೈಸೂರು ಎರಡನ್ನ ಅವಲೋಕನ ಮಾಡಿದಂತ ಸಂದರ್ಭದಲ್ಲಿ ಅಷ್ಟೆಲ್ಲ ಕಾರ್ಖಾನೆಗಳಾಗಿರ್ಬೋದು, ಬ್ಯಾಂಕ್ಗಳ ಸ್ಥಾಪನೆ ಆಗಿರ್ಬೋದು, ಮತ್ತೆ ಇನ್ನಿತರವಾದಂತಹ ಅನೇಕ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ಅಂದು ಜನಪ್ರತಿನಿಧಿಗಳು ಯಾವುದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರೋ ಅಂತಹ ನಿರೀಕ್ಷೆಯನ್ನ ತಲುಪಿಸುವಂತಹ ಕಾರ್ಯ ಸಾಧನೆಯನ್ನ ಮಾಡಿದಂತವರೇ ಯುವರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಾನೆ ಹೇಳ್ತಾ ಹೋಗ್ಬೋದು. ಬಹುಶಃ ಆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆ ಮತ್ತೆ ಅವರ ಒಂದು ಕೀರ್ತಿಗಳು ಇಷ್ಟಕ್ಕೆ ಇರಲಿಲ್ಲ, ಅವರು ಸ್ವತಃ ಕಲಾ ಪೋಷಕರಾಗಿದ್ದರು ಅಂತಾನೆ ಹೇಳ್ತಾ ಹೋಗ್ತೀವಿ. ಯಾಕೆಂದ್ರೆ ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ಅಭ್ಯಾಸ ಮಾಡುವುದರ ಜೊತೆಗೆ ಪಿಟೀಲ್ ಆಗಿರ್ಬೋದು, ಕೊಳಲು ಆಗಿರ್ಬೋದು, ಸಿತಾರ್ ಆಗಿರ್ಬೋದು, ವೀಣೆ ಆಗಿರ್ಬೋದು, ಮೃದಂಗ ಆಗಿರ್ಬೋದು, ಆನಂತರದ ಅವಧಿಯಲ್ಲಿ ಪಿಯಾನೋ, ನಾದಸ್ವರ, ಹೀಗೆ ಅನೇಕ ರೀತಿಯಾದಂತಹ ಒಂದು ಸಂಗೀತ ವಾದ್ಯಗಳನ್ನ ಸ್ವತಃ ನುಡಿಸುತ್ತಿದ್ದರು ಅಂತಾನೆ ಹೇಳ್ತಾ ಹೋಗ್ತೀವಿ. ಅಂದ್ರೆ ಸಂಗೀತಕಾರ ಆಗಬೇಕಾದಂತಹ ಎಲ್ಲ ಅಂಶಗಳನ್ನ ಅವರು ತನ್ನ ಚಿಕ್ಕ ವಯಸ್ಸಿನಲ್ಲೇ ಏನ್ ಮಾಡಿದ್ರು, ಕಲಿತಿದ್ದನ್ನ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ಅದಕ್ಕೆ ಸಾಂಸ್ಕೃತಿಕತೆಗೆ ಹೆಚ್ಚಿನ ಆದ್ಯತೆ ಎಂದಾಗ ಅದು ಮೈಸೂರು ಅಂತ ಹೇಳ್ತಾ ಹೋಗ್ತೀವಿ. ಅಂತ ಮೈಸೂರಿಗೆ ಅಷ್ಟೊಂದು ಸಾಹಿತ್ಯದ ಹಿರಿಮೆ ಗರಿಮೆ ಬಂದಿದೆ ಎಂದಾಗ ಅದು ಯಾರಿಂದ ಎಂದಾಗ ಅದು ಖಂಡಿತವಾಗ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಬಹುಶಃ ಅವರಿಷ್ಟೆಲ್ಲ ಸಾಧನೆಗಳನ್ನ ಮಾಡದೇ ಇದ್ರೆ ಖಂಡಿತ ಇಂದು ಏನ್ ನಾವು ಮೈಸೂರು ಯಾವಾಗ್ಲೂ ಸಹ ನಾವು ಎಲ್ಲಾದ್ರೂ ವಿಸಿಟ್ ಮಾಡ್ಬೇಕಂದ್ರೆ ಕಲ್ಚರಲ್ ಸಿಟಿ, ಸಾಂಸ್ಕೃತಿಕ ನಗರಿಗೆ ಹೋಗೋಣ ನಡೀರಪ್ಪ ಅಂತ ಹೇಳ್ತಾ ಹೋಗ್ತಾರೆ. ಅಂದ್ರೆ ನೋಡಿ, ಅಷ್ಟೆಲ್ಲ ಸಾಧನೆಯನ್ನ ಮಾಡಿದರೆ ಎಂದಾಗ, ಎಷ್ಟರ ಒಂದು ಅಭೂತಪೂರ್ವವಾದಂತಹ ಸಾಧನೆಯನ್ನ ಮಾಡಿದರೆ ಎಂದಾಗ ಖಂಡಿತವಾಗ್ಲೂ ಅವರು ನೀಡಿರುವಂತಹ ಒಂದು ಕೊಡುಗೆಗಳು ಅವಿಸ್ಮರಣೀಯವಾದಂತಹ ಕೊಡುಗೆಗಳನ್ನ ನಮ್ಮ ಇತಿಹಾಸದ ಪುಟಗಳಲ್ಲಿ ಬರೆದಿಡುವಂತಹ ರೀತಿಯಲ್ಲಿ ಮರೆಯಲಾಗದಂತಹ ರೀತಿಯಲ್ಲಿ ಅವರ ಕೊಡುಗೆಗಳು ಏನಾಗಿದ್ದಾವೆ, ಅಜರಾಮರವಾಗಿರುವಂತದ್ದನ್ನ ನಾವು ತಿಳಿದುಕೊಳ್ತಾ ಹೋಗ್ಬೋದು. ಬಹುಶಃ ಅಂತಹ ಒಡೆಯರುಗಳು ಮತ್ತಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ದೇ ಆದಲ್ಲಿ ಮತ್ತಷ್ಟು ಉತ್ತುಂಗ ಶಿಖರಕ್ಕೆ ನಮ್ಮ ಕರ್ನಾಟಕವನ್ನ ಕೊಂಡೊಯ್ಯಬಹುದಾಗಿತ್ತು. ಆದ್ರೂ ಸಹ ನಮ್ಮ ಭಾರತದ ಇತಿಹಾಸದಲ್ಲಿ ಇಡೀ ಏಷ್ಯಾದಲ್ಲೇ ನಾವು ಮೈಸೂರನ್ನ ಮರೆಯೋದಿಲ್ಲ. ಯಾಕೆಂದ್ರೆ ಆಲ್ಮೋಸ್ಟ್ ಆಲ್ ಹೆಚ್ಚಿನದಾಗಿ ಫಾರಿನರ್ಸ್ ಬರ್ತಾರೆ, ವಿದೇಶಿಗರು ಭೇಟಿಯನ್ನ ನೀಡುವಂತದ್ದೇ ಫಸ್ಟ್ ಕಲ್ಚರಲ್ ಸಿಟಿಗೆ ಎಂಟ್ರಿ ಕೊಡ್ತಾ ಹೋಗ್ತಾರೆ, ಅಂದ್ರೆ ಸಾಂಸ್ಕೃತಿಕ ನಗರಿ. ಯಾಕೆಂದ್ರೆ ಅವರು ಮಾಡಿರುವಂತಹ ಸಾಧನೆ ನೋಡಿ ಎಷ್ಟರ ಮಟ್ಟಿಗಿದೆ. ಆ ಸಾಧನೆಗಳು, ಆ ಒಂದು ಪ್ಯಾಲೇಸ್ ಆಗಿರ್ಬೋದು, ಅಲ್ಲಿರುವಂತಹ ಒಂದು ಉದ್ಯಾನವನಗಳಾಗಿರ್ಬೋದು, ಅವೆಲ್ಲವುಗಳನ್ನ ಸೊ ಅವರು ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಂಡು ಹೋಗಿ ಅವರುಗಳ ಒಂದು ರಾಷ್ಟ್ರಗಳಲ್ಲಿ ಮತ್ತೆ ಅವರುಗಳ ದೇಶಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ನೋಡಿ, ಹಿಂದೆ ಏನೆಲ್ಲಾ ಕೊಡುಗೆಗಳನ್ನ ಮಾಡಿದ್ದಾರೆ ಅಂದಾಗ ಅಟ್ಲೀಸ್ಟ್ ಅದರಲ್ಲಿ 1%.